Hi, hello friends, welcome back to YouTube channel wearefarmers1. ಈ ವಿಡಿಯೋದಾಗ ಏನಂದ್ರೆ ಮಳೆ ಅಂತ ಬರವಲ್ದು, ಒಂದು 4-5 ದಿನ ಆಯ್ತು ಮಳೆ ಬರವಲ್ದು. ಹೊಲ್ದನ ಗಳೆ ಎಲ್ಲ ಅಷ್ಟು ಆದವು, ಸದಿನ ಆದವು. ಹತ್ತಿ ಹೊಲಕ್ಕೆ ಈಗ ನೀರು ಹಚ್ಬೇಕು ಮಾಡೀವಿ. ಯಾಕಂದ್ರೆ ಮಳೆ ಬರ್ಲಾರ್ದಕ್ಕೆ ಬರೀ ಗಾಳಿ ಬಿಟ್ಟು ಅನ್ಕೊಂತದ. ಗಾಳಿ ಬಿಟ್ಟದಕ್ಕೆ ಗಿಡಗಳು ಬಾಡಕತ್ತವ. ಅದ್ರ ಸಲುವಾಗಿ ನೀರು ಹಚ್ಬೇಕಂತ ಮಾಡೀವಿ. ಸದ್ಯಕ್ಕೆ ಈ ಬೋರ್ ತೋರಿಸ್ತೀನಿ ನೋಡ್ರಿ. ಸದ್ಯಕ್ಕೆ ಇಲ್ಲಿ ಕಾಣುತ್ತಲ್ಲ ಇದು, ಈ ಬೋರ್ ಚಾಲು ಮಾಡ್ಬೇಕು. ಇದು ಇಷ್ಟೊತ್ತಿಗೆ ಚಾಲು ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಒಂದು ಲೈಟ್ ಕಂಬ ಕಾಣತ್ತಲ್ಲ ಇಲ್ಲಿ ವೈಟ್, ಇದ್ರಾಗ ಒಂದು ಮ್ಯಾಗ ಲೈನ್ ಬಂದದ್ದು ಗುಬ್ಬಿ ಅಂತ ಇರ್ತಲ್ಲ, ಗುಬ್ಬಿ ಕಟ್ಟಾಗಿಸಿ ವೈರ್ ರಾಡ್ ಮ್ಯಾಗ ಬರ್ತದೆ. ಅಕಸ್ಮಾತ್ ನಾವೇನಾದ್ರೂ ಇಲ್ಲಿ ಸ್ಟಾರ್ಟದಾಗ ಮೋಟ್ರ್ ಚಾಲು ಮಾಡಿದ್ವಿ ಅಂದ್ರೆ ಅಲ್ಲಿ ಸ್ಪಾರ್ಕಿಂಗ್ ಆದಾಗ ಆಗಿಸಿ ಮತ್ತು ಮೋಟ್ರಿಗೆ ಏನೋ ಎಫೆಕ್ಟ್ ಆಗ್ಬೋದು, ಮತ್ತು ಏನೋ ವೈರ ಕಟ್ಟಾಗಿ ಬೀಳ್ಬೋದು ಅಂತ ಇನ್ನೇನು ಚಾಲು ಮಾಡಿಲ್ಲ. ಲೈನ್ ಮ್ಯಾನಿಗೆ ಹೇಳಿವಿ, ಬರಕತ್ತಾರ ಅವರು. ಬಂದ್ಗಳೇ ಸಾಧ್ಯ ಆದ್ರೆ ತೋರಿಸ್ತಿರ್ತೀನಿ, ಅದು ಏನಾಗ್ಯದ ಅಂತ ತೋರಿಸ್ತೀನಿ. ಚೇಂಜ್ ಮಾಡ್ತೀವಿ ಅದನ್ನು ಗುಬ್ಬಿ. ನಾವೇ ರೊಕ್ಕ ನಮ್ಮ ಕೆಲಸ ಅದಲ್ಲ, ಜಲ್ದಿ ಬಾರಂದ್ರೆ ಬರೋದಿಲ್ಲ. ಆದ್ರೆ ನಾವೇ ರೊಕ್ಕ ಕೊಟ್ಟಿಗೆಸಿ ಅದೇನು ಸಾಮಾನು ಹೋಗಿರ್ತದೆ ಚೇಂಜ್ ಮಾಡ್ಸಕತ್ತೀವಿ. ಮಾಡಿಸಿ ಹಿಂದಡಕ್ಕೆ ಪೈಪ್ ಅದೆಲ್ಲ ಹಾಕಿಸಿ ಸ್ಪ್ರಿಂಕ್ಲರ್ ಚಾಲು ಮಾಡ್ಬೇಕು. ಸದ್ಯಕ್ಕೆ ಈ ಹೊಲ ಕಾಣತ್ತಲ್ಲ ಇದು, ಇದೆಲ್ಲಟ್ಟು ತೊಗರಿ ಅದು, ಇದೆಲ್ಲ ಹತ್ತಿ ನೋಡ್ರಿ, ಎಲ್ಲ ಕುಂಟೆ ಅದು ಹೊಡೆದು. ಈಗ ಅದೆಲ್ಲ ಸಾಬೇನ್ ಗಿಡಕ್ಕೆ ಪೈಪ್ಗಳು ಮತ್ತು ಸ್ಪ್ರಿಂಕ್ಲರ್ ಎಲ್ಲ ಸಲ್ಲಿ ಅದ. ಬಂದು ಎಸಿ ಲೈನ್ ಅದ ಈ ಕಂಬಕ್ಕೆ ಎಲ್ಲ ರೆಡಿ ಐತೆ ಅಂದ್ರೆ ಇದಕ್ಕೆ ಮತ್ತು ಅವೆಲ್ಲ ಪೈಪ್ ಇಲ್ಲಿ ತಂದಿಸಿ ಸ್ಪ್ರಿಂಕ್ಲರ್ ಚಾಲು ಮಾಡ್ಬೇಕು. ಚಾಲು ಮಾಡಿ ತೋರಿಸ್ತೀನಿ. ಪೈಪ್ ಅದೆಲ್ಲ ಹಾಕೋ ಹೊತ್ನ್ಯಾಗ ನೋಡಕತ್ರಿ. ಇಲ್ಲೇ ನೋಡ್ರಿ ಪಕ್ಕ ಕಾಣಿಸ್ಬೇಕು ನಮಗೆ. ಈ ಸೈಡ್ ಲೆಫ್ಟಿಗೆ ಒಂದು ರೌಂಡ್ ಗುಬ್ಬಿ ಕಂಡಂಗೆ ಕಾಣುತ್ತಲ್ಲ, ಈ ಸೈಡ್ ಎಲ್ಲ ಕಟ್ಟಾಗಿ ಎಸಿ ಎಸಿ ವೈರ ನಡ್ಬರ್ಕ ರಾಡ್ ಅದಲ್ಲ, ರಾಡಿಗೆ ಬಿದ್ದದ. ಅದ್ರ ಸಲುವಾಗಿ ಇನ್ನೇನು ಮೋಟ್ರ್ ಏನು ಚಾಲು ಮಾಡಿಲ್ಲ. ಏನೋ ಒಂದು ತಾಸಲ್ಲ 2 ತಾಸ್ನಾಗ ಬರ್ತಂದ್ರೆ ಅವರು ಬಂದು ಎಲ್ಲ ರೆಡಿ ಮಾಡಿದ್ಗಳೇ. ಈ ಹೊಲಕ್ಕೆ ಪೈಪ್ ಅದೆಲ್ಲ ಹಾಕ್ಬೇಕು, ಎಲ್ಲ ಕಸದೆಲ್ಲ ತೆಗೆದ ರೆಡಿ ಆತವಲ್ಲ. ಈಗ ಹಾಕೋತ್ನಾಗ ತೋರಿಸ್ತೀನಿ, ನೋಡಕತ್ರಿ. ಇಲ್ಲಿ ನೋಡಕತ್ತೀರಲ್ಲ, ಇಲ್ಲೆಲ್ಲ ಪೈಪು ಸದ್ಯಕ್ಕೆ ಇಲ್ತೇನೆ ಹಾಕಿನಿ, ಈ ಲೈಟ್ನ ಕಂಬತ್ತಾನೆ ಹತ್ತಿ ಇಲ್ತಾನೆ ಹಾಕಿನಿ. ಈಗ ಅಲ್ಲಿ ಬೋರಿಂದ ಅಲ್ಲಿ ಕಾಣತ್ತಲ್ಲ, ಇಲ್ಲಿ ಪೈಪ್ ಹಿಂಗೆ ಬೇಕಂತಾನೆ ಹಿಂಗೆ ಕ್ರಾಸ್ ಮ್ಯಾಗ ತಂದು ಹಿಂಗೆ ಟೊಣದ ಮ್ಯಾಗ ಹಾಕಿನಿ ಇಲ್ಲಿ. ಯಾಕಂದ್ರೆ ಇದು ಹಿಡಿಯೋದು ಹೊಡೆದೀಸಿ ಬೋದೆಲ್ಲ ಏರ್ಸಿವಿ ತೊಗರಿಗೆ ನೋಡಿದ್ರಿ ನೀವೆಲ್ಲ. ಅಕಸ್ಮಾತ್ ಬೋರು ಈ ಸಾಲಿಗೆ ಸದ್ಯಕ್ಕೆ ಈ ಕಡೆ ಮತ್ತು ಇದೊಂದು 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 3 ಸಾಲು. ಅಕಸ್ಮಾತ್ ಪೈಪ್ ಹಿಂಗೆ ಹಾಕಿನಿ ಅಂದ್ರೆ ಕರೆಂಟ್ ಹೋಗೋಣ, ಮತ್ತು ಕರೆಂಟ್ ಬರೋಣ, ಬೋರ್ ಚಾಲು ಹೋಗೋಣ, ನೀರು ಎಲ್ಲ ಅಲ್ಲೇ ಇದು ಬೋರ್ನಲ್ಲಿ ಬಂದು ಸೀದಾ ಹೊಲ್ದಾಗ ಎಲ್ತೇನೆ ಪೈಪ್ ಹಾಕಿರ್ತೀನಿ, ಅಲ್ತೇನೆ ನೀರು ತುಂಬ್ಕೊತನ ವಯಸ್ಸರ್ದಾಗಲಿ ಸಣ್ಣ ನೀರು ಲೀಕ್ ಆತಿರ್ತಾವೆ. ಮತ್ತು ಫುಲ್ ಇದೊಂದು ಸಾಲಿಗೆ ಪೈಪ್ ಇದ್ದು ಅಂದ್ರೆ ಇದೊಂದು ಸಾಲು ಕುಂಟೆ ಹೊಡೆದಾಗಲ್ಲ, ನಾಳೆ ಕುಂಟೆ ಹೊಡಿಬೇಕು. ಸದ್ಯಕ್ಕೆ ಕುಂಟೆ ಈ ಹೊಲ್ದಾಗ ಅದು ಈ ಬೇನಿಡ್ ಕಾಣತ್ತಲ್ಲ ಆ ಹೊಲ್ದಾಗ ಅದನ್ನು ಪಟ್ಟಿ ಇಲ್ತೇನೆ ಹೊಡೆದೇಸಿ ಇದನ್ನು ಪಟ್ಟಿ ಹೊಡ್ಕೊಂಡು ಮತ್ತು ಆ ಬೇನಿಡ್ದು ಆ ಸೈಡ್ ಹೊಡ್ಕೊಂತ ಹೋಗ್ಬೇಕು. ಅದಕ್ಕೆ ಇಲ್ಲಿಗೆ ಹಾಕಿದ್ನಂದ್ರೆ ಇದ್ರಾಗ ನೀರು ಸೋರಿಸಿ ಇದೊಂದು ಪೈಪ್ ಮತ್ತು ಪೈಪನ್ನು ಬಿದ್ದಿರ್ತಾವೆ, ನೀರನ್ನು ಸೋರ್ತಿರ್ತಾವಲ್ಲ, ಇದೊಂದು ಸಾಲು ವೇಸ್ಟ್ ಆಯ್ತು ಬಿಡಿ ಅದು. ಮತ್ತು ಆ ಕಡೆ ಬಗಲನ ಸಾಲಿಗಿನ ನೀರು ಹೋದ ಆದ್ರೆ ಸಣ್ಣಗೆ ಬಂದು ಇಲ್ಲಿ ತೆಗ್ಗದ ನೀರು ತುಂಬ್ಕೊಂಡ್ರೆ ಅವು ಎರಡು ಮೂರು ಸಾಲು ಅಟ್ಟೆ ಹೊಡಿತಾವೆ. ಗಳೆ ಹೊಡಿಬೇಕು, ಹೊಡೆಯೋದಾಗಲ್ಲ. ಮತ್ತು ಕಸದ ಜಗ್ಗಿ ಬರ್ದಂತ ಡೊಣದ ಮ್ಯಾಗೆ ಹಾಕ್ಯಂತ ಬನ್ನಿ. ಸದ್ಯಕ್ಕೆ ಎತ್ತುಗಳು ನಡೆ ಹೊತ್ತಿನಾಗ ಎತ್ತುಗಳಿನ ಹತ್ತಲ್ಲ, ಇದು ಪೈಪ್ಗಳು ತುಳಿಯೋದು. ಈಗ ಡೊಣದಗಳು ಹಾಕ್ಯಂತ ಬನ್ನಿ. ಸದ್ಯಕ್ಕೆ ಇಲ್ಲಿ ನಾಲ್ಕು ಪೈಪ್ ತಂದು ಹಾಕಿನಿ, ಇನ್ನು ಉಳ್ದು ಸಾಲ್ಯ. ಟೋಟಲ್ ಹಿಂಗೆ 10 ಪೈಪ್ ಏನು 11 ಪೈಪ್ ಉಳ್ತಾವ. ಈಗ ಸದ್ಯಕ್ಕೆ ಇವು ನಾಲ್ಕು ಅವ. ಇನ್ನೊಂದು ಪೈಪು ಇಲ್ಲಿ ತನಕ ಬರ್ತದೆ. ಇದರ ಮೂರು, ಇನ್ನೂ ಒಂದು ಏಳು ಪೈಪ್ ತರಬೇಕು. ಹೋಗಿ ತಂದು ಹಿಂಗೆ ಸ್ಟ್ರೇಟ್ ಹಾಕಿಸಿ ಗುಬ್ಬೆದೆಲ್ಲ ತಂದು ಒಂದು ದಿವ್ಸಗಳೇ ತೋರಿಸ್ತೀನಿ, ನೋಡಕತ್ರಿ. ಸದ್ಯಕ್ಕೆ ಪೈಪ್ಗಳೆಲ್ಲ ಸಹ ಈ ಸೈಡ್ನೇ ತಕ್ಕತ್ನಿ, ಯಾಕಂದ್ರೆ ಇದೇ ಹೊಲ್ದನು ನೋಡ್ರಿ. ಬೇಕಿದ್ರೆ ಸಾಲು ಇಲ್ಲೇ ಅದ. ಇದು ಸ್ಟ್ರೇಟ್ ಅಂದ್ರೂ ಈ ಬೇವಿನ ಗಿಡ ತನ ಕುಂಟಿ ಹೋಗ್ತದೆ. ಬೇವಿನ ಗಿಡ ತನಕ ಕುಂಟಿ ಹೊಡೆದಲ್ಲ. ಮತ್ತು ಇವಾಗ ಸ್ಪ್ರಿಂಕ್ಲರ್ ಇಲ್ಲಿ ಬಿದ್ದಾವಲ್ಲ, ಅದಕ್ಕಂದ್ರೆ ರೀಸನ್ ಯಾಕಂದ್ರೆ ಪೈಪ್ ಎಲ್ಲ ಇಲ್ಲಿತನ ಬಿದ್ದಿದ್ವು. ಇಷ್ಟೊತ್ತನ ಈ ಸೈಡ್ ಒಯ್ದು ಈ ಸೈಡ್ ಹಾಕಿ ಈಗ ಟೋಟಲ್ 15 ಪೈಪ್ ಏನೋ ಒಯ್ದ್ನಿ. ಅದ್ರ ಸಲುವಾಗಿ ಇದೆಲ್ಲ ಕಸ ಪೈಪೆಲ್ಲ ಈ ಕಡೆ ಹಸದು ಅಂದರೆ ಎತ್ತುಗಳು ನಡಕ್ಕೆ ಸಾಲ ಆಯ್ತಂದ್ರೆ ಇದೆಲ್ಲ ಕಸ ಕುಂಟಿಲಿ ಹೋಗ್ತದೆ. ಅದಕ್ಕೆಲ್ಲ ಈ ಸೈಡಲ್ಲಿ ತೊಕ್ಕೈತಿ. ಈಗ ಸದ್ಯಕ್ಕೆ ಇನ್ನೂ ಒಂದು ಏಳು ಪೈಪು ಎರಡು ಸತಿ ಒಯ್ದ್ನಿ ಅಂದ್ರೆ ಬರೋಬ್ಬರಿ ಆಗ್ತಾವ. ಸದ್ಯಕ್ಕೆ ಈ ಪೈಪ್ ಅದು ಒಯ್ಯಂಬರ್ರಿ. ಹಾಂ, ಇಲ್ಲಿ ನೋಡಕತ್ತೀರಲ್ಲ, ಎಲ್ಲ ಸಾಲಿ ಪೈಪ್ ಹಾಕಿದ್ದಾಯ್ತು. ಎಲ್ಲ ಕಡೆ ಸ್ಪ್ರಿಂಕ್ಲರ್ ಎಲ್ಲ ಸಾಕಿನಿ. ಸದ್ಯಕ್ಕೆ ಇಲ್ಲೊಂದು ಲಾಸ್ಟ್ ಇದಕ್ಕೊಂದು ಕಮ್ಮಿ ಅದ ಸ್ಪ್ರಿಂಕ್ಲರ್. ಟೋಟಲು ಇವು ಏಳವ. ಈ ಬೋರಿಗಂತ್ರ ಟೋಟಲ್ 10, 11, 12ರ ಮ್ಯಾಗೆ ಹೊಡಿತದ. ಇನ್ನೂ ಒಂದು ಮೂರು ಸಣ್ಣ ಹಾಕ್ತೀನಿ, ಬೇರೆ ಅವ ಸಣ್ಣವು, ಬೇರೆ ಸಣ್ಣ ಸ್ಪ್ರಿಂಕ್ಲರ್ ಎಲ್ಲ. ಇನ್ನೂ ಮೂರು ದೊಡ್ಡವು ಅವ. ನೋಡ್ತೀನಿ ಯಾವಾರ ಒಂದು ಮೂರು ಹಾಕಿ ಟೋಟಲ್ 10, 10 ಇಲ್ಲ 11 ಹಚ್ಚಿ ರೆಡಿ ಮಾಡ್ತೀನಿ. ಹಾಂ, ಈಗಂತ್ರ ಪೈಪೆಲ್ಲ ಹಾಕೋದಾಯ್ತು. ಈಗ ಕರೆಂಟ್ ಬರೋಣ, ಈಗ ಅಲ್ಲಿ ಹಾಕಂಬೇಕು, ಗುಬ್ಬಿ ಹಾಕೋಣ. ಬೋರ್ ಚಾಲು ಮಾಡಿದೆ ಅಂದ್ರೆ ಒಂದು 5-10 ನಿಮಿಷ ಬಿಡ್ಬೇಕು ನೀರು. ಯಾಕಂದ್ರೆ ಇವೆಲ್ಲ ಪೈಪು ಬೇಸಿಗೆಲಿ ಮಾರ್ಚ್ ಎಂಡಿಗೆ ಇಲ್ಲಿ ಹಾಕಿತ್ತು, ಈ ಬೇವಿನ ಗಿಡಕ್ಕೆ ಹಾಕಿತ್ತಲ್ಲ, ಮಾರ್ಚ್ ಎಂಡಿಗೆ ಎಲ್ಲ ಕೆಲಸದ ಮುಗಿಯೋಣ ಇಲ್ಲಿ ಬೇವಿನ ಗಿಡಕ್ಕೆ ಹಾಕಿತ್ತು. ಈಗ ಸದ್ಯಕ್ಕೆ ಅದು ಜುಲೈ 30, ಆಲ್ಮೋಸ್ಟ್ 4 ತಿಂಗಳು ಆತಲ್ಲ, 4 ತಿಂಗಳು ಇಲ್ಲೇ ಹಾಕಿದ. ಅದಕ್ಕೆ ಒಳಗೆ ಯಾವ್ದಾರ ಹುಳ ಹಾವು ಯಾವ ಇಂಚೆ ಬತ್ತ ಚೀರೆ ಕಟ್ಟ ಅಲ್ಲಿ ಇವೆಲ್ಲ ಸೇರಿಗೇಸಿ ಯಾವ ಗುಬ್ಬಿಗಳೆಲ್ಲ ಕಸ ಅದೆಲ್ಲ ಒಯ್ದು ಹಾಕಿರ್ತಾವ. ಬೋರ್ ಚಾಲು ಮಾಡ್ಯಾನ ನೀರು ಬಂತು ಅಂದ್ರೆ ಫೋರ್ಸ್ ಬತ್ತಿಗೆಂದಿಸಿ ಕಡೆಕತ್ತವ. ಅದಾಗಣ ಸ್ಪ್ರಿಂಕ್ಲರ್ ಜಾಯಿಂಟ್ ಮಾಡಿಗೇಸಿ ನೀರು ಹಾಕಿಸ್ಬೇಕು. ಮತ್ತು ಇನ್ನೊಂದು ಇವೆಲ್ಲ ಇರ್ತಾವಲ್ಲ ಸ್ಪ್ರಿಂಕ್ಲರ್ ತೂತುಗಳು, ಇದ್ರಾಗನ ಎಲ್ಲ ಕಸ ಕುಂತಿರ್ತಾವೆ. ಇದ್ರಾಗನ ಸದ್ಯಕ್ಕೆ ಕಸ ಅದು ಕಾಣುತ್ತಿಲ್ಲ ನಿಮಗೆ, ಕಾಣವಲ್ತು. ಇದ್ರಾಗನ ಕಸದ ಕುಂತದ. ಯಾಕಂದ್ರೆ ನೀರದು ಚಾಲು ಮಾಡೋಣ ಫೋರ್ಸ್ಲಿ ಸ್ವಲ್ಪ ಇತ್ತ ಫೋರ್ಸ್ಲಿ ನೀರು ಒತ್ತಿದಾಗ ಕಿತ್ತಿನ ಬರ್ತದೆ. ಅಕಸ್ಮಾತ್ ಬರ್ಲಿಕ್ಕೆ ಇವೆಲ್ಲ ಕ್ಯಾಪ್ ಇರ್ತಾವಲ್ಲ ಇವು, ಇವೆಲ್ಲ ಓಪನ್ ಮಾಡಿ ಒಳಗಿಂದ ಎಲ್ಲ ತೆಗೆದ್ಗೇಸಿ ಮತ್ತೆ ಜಾಯಿಂಟ್ ಮಾಡ್ತೀನಿ. ಆಮ್ಯಾಗ ನೋಡ್ತೀನಿ ಯಾವ್ಯಾವ ಗುಬ್ಬಿ ಚಾಲು ಮಾಡಿದ್ರೆ ಯಾವ ಗುಬ್ಬಿ ಹೊಡ್ಯಾಕತ್ತಾವ, ಯಾವ ನಿಂತಾವ ಅಂತ ತೋರಿಸ್ತೀನಿ ನೋಡಿ. ಮತ್ತೆ ಕ್ಲಿಯರ್ ಮಾಡಿಗೇಸಿ ಗುಬ್ಬಿ ಹಂಗೆ ನೀರು ಬಿಡ್ತೇವೆ ಅಂತ ತೋರಿಸ್ತೀನಿ, ನೋಡಕತ್ರಿ. ಸದ್ಯಕ್ಕೆ ಇಲ್ಲಿ ಒಂದು ಮೂರೆಲ್ಲ ನಾಲ್ಕು ಗುಬ್ಬಿ ಒಯ್ದಿಗೇಸಿ ಅಲ್ಲಿ ಹಚ್ಬೇಕು. ಇದು ವೈಟ್ ಕಾಣ್ತದೆ ಚೋಟ, ಇದನ್ನು ಒಯ್ದಿಗೇಸಿ ಹಚ್ತೀನಿ. ಯಾಕಂದ್ರೆ ನಡ್ಬರ್ಕ್ ಇಲ್ಲಿ ಈ ಸೈಡ್ ಆಲ್ಮೋಸ್ಟ್ ಈ ಸೈಡ್ ಭಾಳ ಜಲ್ದಿ ಒಣಗ್ತವಲ್ಲ, ಅದಕ್ಕೆಲ್ಲ ಆಲ್ಮೋಸ್ಟ್ ಇಲ್ಲೇ ಎರಡು ಮೂರು ಎರಡೆರಡು ಗುಬ್ಬಿ ಹಾಕಿ ಇಡ್ತೀನಿ.
ತೋರ್ಸ್ತೀನಿ ಬರ್ರಿ ಜಾಯಿಂಟ್ ಮಾಡಿ. ಹಾಂ, ಬೆಳಗ್ಗೆ ಹೇಳಿದ್ದೆ ನಿಮ್ಗೆ, ಎಲ್ಲ ಸ್ಪ್ರಿಂಕ್ಲರ್ ಪೈಪ್ ಅದು ಹಾಕಿದ್ಗಳೇ ಲೈನ್ ಮ್ಯಾನ್ ಬಂದು ಎಸಿ ಗುಬ್ಬಿ ಮುರಿದತ್ತಲ್ಲ, ಗುಬ್ಬಿ ಹಾಕ್ಸಕತ್ತೀವಿ. ಅಲ್ಲಿ ಬಂದ ಲೈನ್ ಮ್ಯಾನ್, ಅಲ್ಲಿ ಕಾಣ್ತಾನಲ್ಲ, ಅಲ್ಲಿ ಹೋಗ್ಯಾನ, ಅವನಲ್ಲಿ ಹೊಂಟೀನಿ ನಾನು. ಸದ್ಯಕ್ಕೆ ಹೊಸ ತಂದ ಗುಬ್ಬಿ ಅದು ಕೆಳಗೆ ಬಿಚ್ಚಿ ಒಕಡೆಗಳ ತೋರಿಸ್ತೀನಿ ಹೆಂಗಾಗ್ಯದಂತ, ಮತ್ತು ಕಂಬದ ಎಬ್ಬಿದಗಳ ಹೆಂಗೆ ಟೈಟ್ ಅದು ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಮತ್ತು ಈ ಟೈಮು ಆಲ್ಮೋಸ್ಟ್ 1 ಗಂಟೆ ಟೈಮ್ ಆಗಿದೆ ಈಗ. LC ಎಲ್ಲ ತೆಗೆದ್ರೆ ಫುಲ್ ಲೈನ್ ಕಟ್ ಮಾಡಿ ಲೈನ್ ಕರೆಂಟ್ ಬರಲ್ಲ ಏನಿಲ್ಲ, ಅದು ಚೇಂಜ್ ಮಾಡಿದಾಗ ಮತ್ತೆ ಬೇರೆ ಕಡೆ ಹೋಗಿ ಹಾಕ್ತಾರೆ ಅವ್ರು ಕರೆಂಟ್. ನೋಡು ಇವತ್ತೇ ಆಯ್ತಂದ್ರೆ, ಇವತ್ತು ರೆಡಿ ಮಾಡಿದ್ರಂದ್ರೆ ಇವತ್ತು ಚಾಲು ಮಾಡಿಸಿ ನೀರು ಎಗರ ತೋರಿಸ್ತೀನಿ. ಇಲ್ಲಾಂದ್ರೆ ಸಾಯಂಕಾಲ ನೈಟೆಲ್ಲ ನೀರು ಎಗರ್ಸಿರ್ತೀನಿ. ಬೆಳಗ್ಗೆ ಹೊತ್ತಿನಾಗ ಗುಬ್ಬಿ ಹಂಗೆ ಹೊಡ್ಯಕತ್ತ ಅಂತ ತೋರಿಸ್ತೀನಿ. ಭಾಳ ದಿನ ಆಯ್ತಲ್ಲ, ತೋರಿಸ್ತೀನಿ ನೋಡಕತ್ತೀರಿ. ಈಗ ಸದ್ಯ ಕಾಣ್ತಾವಲ್ಲ ಎರಡು, ಈ ಸೈಡ್ ಒಂದು, ಈ ಸೈಡ್ ಒಂದು, ಈ ಸೈಡ್ ಅಂದ್ರೆ ನನಗೆ ಲೆಫ್ಟ್, ನಿಮ್ಗೆ ಆ ಸೈಡ್ ಲೆಫ್ಟ್ ಗುಬ್ಬಿ ಮುರಿದು ಇತ್ತದ, ರೈಟ್ ಸೈಡ್ ಇದ್ದದ ಇನ್ನೇ ಹೊಸದಾಕಿತ್ತದ. ಇಲ್ಲ ನೋಡ್ರಿ, ಅದು ಸದ್ಯಕ್ಕೆ ಹಿಂಗಿತ್ತು. ಇದೆಲ್ಲ ಕಟ್ಟಾಗಿ, ಇದೆಲ್ಲ ಥ್ರೆಡ್ಗಳು ಹಾಫ್ ಕಟ್ಟಾಗೇಸಿ ಆ ವೈರೆಲ್ಲ ನಡ್ಬರ್ಕಲ್ಲ ನಡ್ಬರ್ಕ ಐರನ್ ರಾಡ್ ಅದ್ರ ಮ್ಯಾಗ ಬಿದ್ದಿತ್ತು. ಅಕಸ್ಮಾತ್ ಇದು ಇಷ್ಟು ಇಟ್ಕೊಂಡು ಅದ್ರ ಮ್ಯಾಗ ವೈರ್ ಇದ್ದಾಗೆ ಬೋರ ಚಾಲು ಮಾಡಿದ್ವಿ ಅಂದ್ರೆ ಸ್ಪಾರ್ಕ್ಲಿಂಗ್ ಅದು ಮಾಡಿ ಹಾಕಿಸಿ, ಬೆಂಕಿ ಅದು ಹಾಕಿಸಿ, ಇಲ್ಲಿ ಈ ಮೇನ್ ವೈರ್ ಅದಲ್ಲ, ಈ ಸೈಡ್ ಮೇನ್ ವೈರನ್ನು ಕಟ್ಟಾಗಿ ಹೋದಿತ್ತಿಲ್ಲ, ರಾಡನ್ನು ಕಟ್ಟಾಗಿ ಕಟ್ಟಾಗ್ತಿತ್ತು. ಇಲ್ಲಾಂದ್ರೆ ನಮ್ಮ ಬೋರ್ ಅಂತ ಸುಟ್ಟು ಹೋಗ್ತಿತ್ತು. ಅದ್ರ ಸಲುವಾಗಿ ಇಷ್ಟು ದಿನ ಬಂದಿಟ್ಟಿದ್ವಿ ಬೋರೆಲ್ಲ. ಅಂದರೂ ಫೀಸ್ ಒಂದು ಸತಿ ಯಾರೋ ಫೀಸದು ಹಾಕಿಸಿ ಚಾಲು ಮಾಡಿ ನೋಡ್ಯಾರ. ಈ ಕರೆಂಟ್ ಬಂದ್ರೆ ನಾವು ಮತ್ತೆ ಫೀಸದು ಹಾಕಿಸಿ ಚಾಲು ಮಾಡಿ ನೋಡ್ತೀವಿ, ಬೋರ್ ಏನು ಚಾಲು ಆಗ್ತದ ಏನು, ಅವ್ರು ಬೇರೆ ಯಾರನ್ನ ಚಾಲು ಮಾಡಿದಾಗ ಸುಟ್ಟಿಗೆ ಹೋಗ್ಯದ ಅಂತ. ಅವ್ರೇನು ಬೇಕಂದ್ರೆ ಚಾಲು ಮಾಡಿರಂಗಿಲ್ಲ, ಬೇಸಿಗೆಲ್ಲ ಒಂದೆರಡು ತಿಂಗಳಿಂದ ಮಾರ್ಚ್ ಏಪ್ರಿಲ್ ಆ ಟೈಮಿಗೆ ಆಡು ದನಗಳು ಕಾಯಕ್ಕೆ ಬಂದಿರ್ತಾರಲ್ಲ, ಆ ಟೈಮಿಗೆ ಚಾಲು ಮಾಡಿ ನೋಡ್ಯಾರ ನೀರು ಅದು ಕುಡಿಬೇಕಂತ. ಚಾಲು ಆಗಿಲ್ಲ ಅನಿಸ್ತದ. ನೋಡಮ್ರಿ ಹಿಂದಿಳಕ್ಕೆ ಚಾಲು ಮಾಡಿ ನೀರು ಅದು ಹೆಗ್ರಿದಗಳ ತೋರಿಸ್ತೀನಿ, ನೋಡಕತ್ರಿ. ಸದ್ಯಕ್ಕೆ ಈಗ ಗುಬ್ಬಿ ಹಾಕೋದಂತ್ರ ಆಗೋಯ್ತು. ಇನ್ನೊಂದು TCಗೆ ಮೇನ್ ಕೊಯ್ಲು ಹೋಗ್ಯದ ಅಂತ ಅನ್ನಕತ್ತಾರ. ಯಾಕಂದ್ರೆ ಕೊಯ್ಲು ಅದು ಹೋಯ್ತ್ರೆ 3 ಲೈನ್ ಬರಲ್ಲ, ಮೋಟ್ರ್ ಚಾಲು ಆಗ್ಬೇಕಂದ್ರೆ 3 ಲೈನ್ ಬೇಕು. ಕೊಯ್ಲು ಅದು ಹೋಗ್ಯದಂತ ಅನ್ನಕತ್ತಾರ. ಈಗ ಚೆಕ್ ಮಾಡ್ತಾರೆ, ಕೊಯ್ಲು ಅದು ಹೋಗಿತ್ತಂದ್ರೆ ನೀರದು ಎಗ್ರದಲ್ಲ, ಬೋರ ಚಾಲು ಆಗೋದಿಲ್ಲ.
ಡೌಟ್ ಕೊಯ್ಲು ಹೋಗಿಲ್ಲ ಅಂತ ಅನ್ನಕತ್ತಾರ. ನೋಡಮ್ರಿ, ಕೊಯ್ಲದು ಹೋಗಿತ್ತು. TC ಅದು ಚಾಲು ಹೋಗ್ಲಿಲ್ಲ ಅಂದ್ರೆ ತೋರ್ಸ್ದಾಗಲ್ಲ, ಇದೇ ತೋರ್ಸ್ದಾಗಲ್ಲ. ಅಕಸ್ಮಾತ್ ಚಾಲು ಆಯ್ತು ಇದೇ ವಿಡಿಯೋದಾಗ ನೀರದಾಗ್ರ ತೋರಿಸ್ತೀನಿ, ಇಲ್ಲಾಂದ್ರೆ ಇನ್ನು ನೆಕ್ಸ್ಟ್ ಬರೋ ವಿಡಿಯೋದಾಗ ಹತ್ತಿಗೆ ನೀರು ಹಚ್ಚೋದನ್ನ ತೋರಿಸ್ತೀನಿ, ನೋಡಕತ್ರಿ. ಸದ್ಯಕ್ಕೆ ಅಲ್ಲಿ ಹೊಂಟನಲ್ಲ, ಅಲ್ಲಿ ಅದು TC wire ಅದ ಲೈಟ್ ಬಲ್ಪ್ ಅದ ಹಾಕಿ ಚೆಕ್ ಮಾಡಿ ನೋಡ್ತಾರೆ, ನೋಡಮ್ರಿ.